ತೆಗಿಬಾರ್ದು, ಹಂಗೆ ಒಂದೇ ಸಲ ತಿನ್ಬೇಕು. ಏ, ಒಂದೇ ಸಲ ಬಾಯ್ಗ್ ಹಾಕು.
ಅಲ್ಲ, ಕಾಯಿ ಕಾಯಿ ಹಾಗಲಕಾಯಿ ಮಹಿ ಮೇಲೆ ರಾತ್ರಿ ಇಲ್ಲ ನಿದ್ದೆ ಇಲ್ಲ.
Welcome back to ಎಲ್ಲರೂ ವಿಡಿಯೋನ ಪೂರ್ತಿಯಾಗಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
YouTube channel.
ಆಗ್ತದೆ. ಅವನದು ಅವನ ಕಡೆ ಕೊಡ್ತನಂತೆ, ಅವನದು ಒಳ್ಳೆ ಕ್ಲಾರಿಟಿ ಅದು.
ಹೊಸ ಫೋನ್ ತಗೊಂಡಿದ್ನಾ?
ಹ್ಞೂ.
ಏ, ಕಾಣ್ತು ನಿನ್ ಫೋಟೋ. ಅಲ್ಲ, ಕಾಯಿ ಕಾಯಿ ಹಾಗಲಕಾಯಿ ಮಹಿ ಮೇಲೆ ರಾತ್ರಿ ಇಲ್ಲ ನಿದ್ದೆ ಇಲ್ಲ.
ಇವಳು ಯಾವಳ?
ಏ, ಈಗ ನಿನ್ ಫೋನ್ ಅಲ್ಲ ಅದು?
ಅದ ಒಂದು, ಇನ್ನೊಂದು.
ಏನ್ ನಿನ್ನ ಫೋನ್ ತೆಳ್ಳಗಾಗದ, ಇವ್ ಫೋನ್ ದಪ್ಪ.
ಫೋನ್ ಯಾರೋ ದಪ್ಪ ತಗೊಂಡಿರ್ತಿದ್ದಾನೆ.
ನೋಡಿ, ನಂದು ಎಷ್ಟು ಬಿತ್ತು ನಿನ್ ಫೋನ್ಗೆ?
ಈಗಲ್ಲ, ಯಾವಾಗೋ ತಗೊಂಡದ್ದು. ಯೂಸ್ ಓಪನ್ ಮಾಡಿರೋದು ಇವತ್ತು. ಪೂಜೆ ಮಾಡ್ತಿದ್ದೆ ಇಷ್ಟು ದಿನ.
ಗಂಟೆ ಬಾರ್ಸ್ಬೇಕು ಪ್ರಸಾದ. ಅವಾಗ ಹೋಗು. ನನ್ಗೆ ಯಾಕೆ ಕೂದಲ ಕೆಡಿಸಿರಿ?
ಅಕ್ಕ, ಐಫೋನ್ ತಗೊಂಡ್ಕೊಳ್ಳೋಣಕ್ಕ?
ಏ, ಐಫೋನ್ ತರ್ತಾನೆ ಅಂತ ನೋಡು.
ಅಯ್ಯೋ ಅಯ್ಯೋ.
ಐಫೋನ್, ಏ ಐಫೋನ್ ನೋಡಿ ಒಂದು ಐಫೋನ್. ಏ ಐಫೋನ್ ನೋಡಿ ಒಂದು. ಏ, ಈ ಐಫೋನ್
ಚಂದ ವಿಡಿಯೋ ಬರ್ತದ.
ಯಾವ್ದು, ಅದ್ರಲ್ಲ?
ಅದೇ.
ಬನ್ನಿ, ಹಾಗಲಕಾಯಿ, ಹಾಗಲಕಾಯಿ. ಎಸ್, ಇದ್ರ ಬೇಡ, ಇಷ್ಟಿಷ್ಟು ಇಡ್ತೀನಿ ನೋಡು.
ಬೇಡ ಸದ್ಯ.
ಇಷ್ಟು ಇಡ್ತೀನಿ.
ಮೇಲಿನ ಕಟ್ ಮಾಡ್ಬೇಕು ಮತ್ತೆ, ಮೇಲಿನ ತಿನ್ನಂದಿ.
ತಿನ್ಬೇಕು ಮತ್ತೆ.
ಏ, ಏನ್ ಮೇಲಿನ ಕಟ್? ಇದನ್ ತಿಂತಾರ್ಲೇ.
ಏ, ಇದೆಲ್ಲ ತಿನ್ನಿದಿಲ್ಲ, ಚೀ ಒಳಗಿದೆ.
ಏ, ಹಾಗಲಕಾಯಿ ತೊಳೆಯೇ ಇಲ್ಲ. ಏ, ಹಾಗಲಕಾಯಿ ತೊಳೆಯೇ ಇಲ್ಲ.
ಕೀ ತೊಳ್ಕೊಂಡೆ ಅದನ್ನ.
ಅಕ್ಕ, ಉಲ್ಟಾ ಪಾಪ ಶಾರ್ಟ್ ವಿಡಿಯೋ. ಏ, ಇವಂದ ಹೊಸ ವಿಡಿಯೋ ಮಾಡ್ತೀವಿ ಇವ್ನ್ ಕಡೆಯಿಂದ ಹೊಸ ಫೋನ್.
ಏ, ನನ್ ಮರ್ಯಾದೆ ತೆಗಿಯೋಕೆ ಅಡಿಲ್ಲ.
ಸುದ್ದಿ ಬೇಗ ಬೇಗ, ಮೊದ್ಲೇ ಹೋಟೆಲ್ಸ್ ರೂಮ್ ಅಂತಿದ್ದಾರೆ.
ಏ, ಇಷ್ಟಿಷ್ಟು ಇಡ್ಲಿ ಗಣೇಶ.
ಹಾ.
ಮಕ್ಕನೇ ತಿನ್ನೋದು.
ಏ ಗಣೇಶ, ಎಂತದ ನೀ?
ಹಾ, ಹಾ.
ಅವನ್ ಮತ್ತೆ ಕೇಳುದು, ನಾ ತಿನ್ನುದು.
ಊ ವಾವ್, ಟೇಸ್ಟ್ ಮಸ್ತ್.
ಸತ್ಯ ಕೇಳುವ ತಿನ್ನುದ್ರಲ್ಲಿ ಗೊತ್ತಾಯ್ತು ನಂಗೆ.
ಏ, ಬೀಜನೂ ಹಂಗೆ ನೋಡಿಲ್ಲಿ.
ಟೇಸ್ಟ್ ಮಸ್ತ್ ಐತಿ. ಟೇಸ್ಟ್ ನೋಡ್ತಾ ಕಕ್ಕಿ ಮತ್ತಲ್ಲೇ.
ಯವ್ವ ರಾಮ, ಯವ್ವ ರಾಮ.
ಬೀಜ ತೆಗಿಬಿಡು, ಬೀಜ ಕೊಡೆ ತಿನ್ನೋದು. ಬೀಜ ತೆಗೆದ್ರೆ ಅವಳು ಆರಾಮಾಗಿ ತಿಂತಾಳೆ ಅಲ್ವಾ? ಚಿಕ್ಕ ಚಿಕ್ಕ ಹೋಗ್ಬೇಡ.
ಸೈಡಿನ ಕಟ್ ಮಾಡು.
ಅದೆಲ್ಲ ಇಲ್ಲ.
ಏ, ಇದು ತಿನ್ನಕ್ ಆಗುದಿಲ್ವಾ? ಇದು ನಂಗೆ ಆಗುದಿಲ್ಲ.
ಏ, ತಿನ್ಬೇಕು.
ಏ, ಅದನ್ನ ತಿನ್ಬೇಕು. ಹಾ, ಹಾಗಲಕಾಯಿ ಇದ್ರಲ್ಲಿ ತಿಂತಾರೆ.
ಸಾತಿದಿಲ್ಲ.
ಏ,
ಕೈ ಬಣ್ಣ ಎಲ್ಲ ಆಗ್ತದೆ.
ಇದೆಲ್ಲ ತಿನ್ಲಿಕ್ಕೆ ಆಗೋದಿಲ್ಲ ಸ್ವಾತಿ ಕರಿಗೆ.
ಮತ್ತೆ ತಕೊಂಡ್ ತಕೊಂಡ್ ಸಿಟ್ಟಲ್ಲಿ.
ಇವಾಗ ಕ್ವಶನ್ ಫಸ್ಟ್ ನೀನ್ ಕೇಳ್ತೀಯ, ನಾನು ಕೇಳ?
ಕರ್ದೋ ತೆಗಿ. ನನ್ನ ಕ್ವಶನ್ ಕೇಳಿದ್ರೆ ನಿಂದೆ ಮುಗಿಸು.
ನಾನ್ ಫಸ್ಟ್ ಕೇಳ್ತೀನಿ. ಏ, ಫಸ್ಟ್ ಕ್ವಶನ್.
ಸಣ್ಣ ಬಿಡಿ ಮಾಡಿ, ಈ ಕಡೆ ಬಾ.
ಹಾ.
ಸತ್ನಾಳೆ ಇವತ್ತು.
ಹಂಗ ತಿನ್ನಂಗ್ ಮಾಡ, ಸೈಡಿಗೆ ಹಿಡ್ಕ.
ಏ, ಬೀಜ ತೆಗಿತೀಯ ನೀನು?
ಇಲ್ಲ.
ಬೇಕು ಬಾ, ರಿಯಲ್ ತಿನ್ನೋದಿಲ್ಲ ಹಂಗ.
ಹಾ, ಇಲ್ಲ ಇಲ್ಲ, ತಿನ್ಬೇಕು ರಿಯಲ್ ಆಗಿ. ನೆಕ್ಸ್ಟ್.
ಮನೆ ಶಾರ್ಟ್ ವಿಡಿಯೋ ಮಾಡುವಪ್ಪ ಇಲ್ಲಿ.
ಕ್ವಶನ್ ಯೋಚನೆ ಮಾಡ್ತೀನಿ.
ದೇವ್ರೇ ಕಾಪಾಡಪ್ಪ, ಈಸಿ ಕ್ವಶನ್ ಕೇಳಿದಾರೆ ಮಾಡಪ್ಪ.
ಫುಲ್ ಈ ವರ್ಡ್ ಅಲ್ಲಿ ಎಲ್ಲದಕ್ಕಿಂತ ನಂಗೆ ಜಾಸ್ತಿ ಇಷ್ಟ ಆಗೋದೇನು?
ನಮ್ಮ ಅಪ್ಪ ಅಮ್ಮಂಗೆ ಏನು ಇಷ್ಟ ಅಂತ ನಂಗೆ ಗೊತ್ತಿಲ್ಲ, ಇವನು ಇಷ್ಟ ತಗೊಂಡು ನಾ ಏನ್ ಮಾಡೋದಿದೆ? ನಗ್ತಾಳೆ ಬೇರೆ ಸುಬ್ಬಿ.
ವರ್ಡ್ ಅಲ್ಲಿ ಜಾಸ್ತಿ ಇಷ್ಟ ಆಗುದು ನಿಂಗೆ ರೀಲ್ಸ್ ಮಾಡೋದು ಇಷ್ಟ.
ಹೌದು, ಇಡೀ ವರ್ಡ್ ಅಲ್ಲಿ ನಂಗೆ ರೀಲ್ಸ್ ಮಾಡೋದು ಅಂದ್ರೆ ಇಷ್ಟ.
ಅಂದ್ರೆ ನಿಂಗೆ ಪ್ಲೇಸ್ ಈಗ ಹೇಳು ಕ್ವಶನ್.
ಎಲ್ಲದಕ್ಕೂ ಎಲ್ಲದೂ ಕಂಪೇರ್ ಮಾಡಿದ್ರೆ ನಂಗೆ ಜಾಸ್ತಿ ಇಷ್ಟ ಆಗೋದು ಯಾವುದು, ಯಾರು, ಹಂಗೆ ಯಾವ್ದಾದ್ರು ಒಂದು. ನಂಗೆ ಒಂದೇ ಇಷ್ಟ, ಯಾವುದೋ ಒಂದು. ಎಲ್ಲ ವರ್ಡಿಗೆ ಕಂಪೇರ್ ಮಾಡಿದ್ರೆ.
ಅಂದ್ರೆ ಪ್ಲೇಸಾ ಅಥವಾ ಫುಡ್ಡಾ, ಏನು?
ಯಾವುದು ಇಡೀ ವರ್ಲ್ಡ್ ಅಂತ ಹೇಳಿದ್ರೆ ಎಲ್ಲಾನು ಬರುತ್ತೆ. ಅದರಲ್ಲಿ ಏನೋ ಒಂದಿಷ್ಟ ನನಗೆ.
ಫುಡ್, ಪ್ಲೇಸ್.
ಪ್ಲೇಸ್ ಏನಾದ್ರೂ ಒಂದಾಗಿರ್ಬೋದು, ಮನುಷ್ಯರಾಗಿರ್ಬೋದು, ಫುಡ್ ಆಗಿರ್ಬೋದು.
ಭಾರತ ಇಷ್ಟ, ಇಡೀ ಭಾರತ ಇಷ್ಟ, ಇಡೀ.
ನನಗೆ.
ಬೆಂಗಳೂರು.
ಆಯ್ತು, ಸೋತೆ, ತಿನ್ನು.
ಮೊನ್ನೆ ಒಂದ್ ಸ್ವಲ್ಪ ನೀರ್ ತಗೊಂಡ್
ಅವಳೇ ಝೂಮ್ ಹಾಕು.
ನೀ ನೀರ್ ತಗೊಂಡ್.
ಏ ಇಲ್ಲ, ಫಸ್ಟ್.
ಏ, ಹಿಡಿ, ಇದು ಹಿಡಿ ಫೋನ್.
ಏ, ತೆಗಿಬಾರ್ದು ಹಂಗೆ, ಒಂದೇ ಸಲ ತಿನ್ಬಿಡ್ಬೇಕು. ಏ, ಒಂದೇ ಸಲ ಬಾಯ್ ಹಾಕು, ಉಗಿಯಂಗಿಲ್ಲ. ಉಗಿದ್ರೆ ಮತ್ತೊಂದು. ಉಗಿಯಂಗಿಲ್ಲ.
ಥೂ, ಇದು ನನಗೆ ಬೇಕಿತ್ತ? ಇವನ್ನ ಫ್ರೆಂಡ್ ಮಾಡ್ಕೊಂಡಿದ್ದೆಲ್ಲ ನನ್ನ ಕರ್ಮ.
ಕುಕ್ಕಿ ಮತ್ತೆ.
ಸಾಧಿಸ್ತು ಬಿಟ್ಟೆ ಬಿಡು. ಮತ್ತೆ ನೋಡಿ, ಇಷ್ಟು ನಿನ್ಗೋಸ್ಕರ ಇಷ್ಟೆಲ್ಲ ಅದೇ. ಆ ಮಾಡು.
ಸಾಲ್ಟ್ ತಗೊಂಬರ್ಲ?
ನೀರ್ ಬೇಕು.
ಬೀಜ ರೊಕ್ಕ.
ಏ, ಬೀಜ ತಿನ್ಬೋದು, ನಾನು ತಿಂದಿದ್ದೀನಿ.
ಅಮ್ಮ.
ಅಜ್ಜಿ, ಬೀಜ ತಿನ್ಬಹುದಲ್ಲ ಹಾಗಲಕಾಯ್ದು? ಹಾಗಲಕಾಯಿ ಬೀಜ ತಿಂತಾರಲ್ಲ? ಹಾ, ತಿಂತಾರೆ. ಏ, ನೀರ್ ತಗೊಂಬಾರ ಗಣೇಶ.
ನೀರು ಸ್ವಲ್ಪ ಸಾಲ್ಟ್.
ಅದೆಲ್ಲ ಬೇಡ ನೀರು, ಅವಳಿಗೇನ್ ಕೊಡಲ್ಲ.
ನುಂಗ.
ನೀರ್ ಕೊಡ್ರಿ ಅವ ಈಗ.
ಆನ್ಸರ್ ಹೇಳ. ನಂಗೆ ಇಡೀ ವರ್ಲ್ಡ್ ಕಂಪೇರ್ ಮಾಡ್ರೆ ನಮ್ಮಮ್ಮ ಅಂದ್ರೆ ಸಖತ್ ಇಷ್ಟ. ನಮ್ಮಮ್ಮ ಅಂದ್ರೆ ಸಖತ್ ಇಷ್ಟ.
ಸಾಕ್ ಕಂಡಿದ್ದೀನಿ ಬಿಡಮ್ಮ.
ಅಮ್ಮ ಅಮ್ಮ, I love you.
ಮತ್ ಹಂಗೆ ಹೇಳ್ಬೇಕು ಸೋತಿ,
ಹಲೋ
ನಾ ಇಡೀ ವರ್ಲ್ಡ್ ಅಂತ ಹೇಳಿದೆ.
ಈಡ್ ವರ್ಲ್ಡ್ ವರ್ಲ್ಡ್
ನಮ್ಮಪ್ಪ ಅಂದಿದ್ರು ನಿನ್ ರಾಂಗ್ ಆನ್ಸರ್ ಆಗಿತ್ತು.
ಹಲೋ, ಯಾರ್ರಿ?
ತಿಂದ ಬಿಟ್ಟೆ ಮತ್ತೇನಿಲ್ಲ.
ಹಲೋ.
Next question.
Next time ಬೀಜ ಬೇಡ ನಂಗೆ, ಅದು ಯಾಕೋ ಕರ್ ಕರ್ ಅಂತ.
ಹಾ, ಅದೆಲ್ಲ ಇಲ್ಲ.
ಏ
ಈ ನಾ ಗೇಮ್ ಮಾಡತ್ತೀನಿ, ಹಾಗಲ್ಕಾಯಿ ತಿನ್ನತ್ತೀನಿ. ಹಾಗಲ್ಕಾಯಿ ತಿಂದ್ರೆ ಏನಾರು ಆಕತಿ? ಈ ನಾ ಗೇಮ್ ಮಾಡತ್ತೀನಿ, ಹಾಗಲ್ಕಾಯಿ ತಿನ್ನತ್ತೀನಿ. ಹಾಗಲ್ಕಾಯಿ ತಿಂದ್ರೆ ಏನಾರು ಆಕತಿ? ಆ?
ಇವ್ರು ಯಾರು ಮಾರಾಯ?
ಏನಾಕೈತಿ? ಕಿಡ್ನಿ ಸುರಿ ಆಕೈತ. ಎಂತ ಅಣ್ಣರು ನೀನು? ತಡಿಪ, ಇಲ್ಲಿ ಗೇಮ್ ಮಾಡತ್ತೀನಿ, ಒಂದು ಶಾರ್ಟ್ ವಿಡಿಯೋ.
ನಿನ್ ಕಿಡ್ನಿನೇ ಪ್ರಾಬ್ಲಮ್ ಅಲ್ಲ, ನಿನ್ ಕಿಡ್ನಿನೇ ಪ್ರಾಬ್ಲಮ್ ಅಲ್ಲ.
ಅಚ್ಚಿ ತೆಗೀದ ಬ್ಯಾಂಡ್.
ಸರಿ ಆಗ್ತಾನೆ ನೋಡಿ, ಇದಷ್ಟು ತಿನ್ಬೇಡ.
ತಡಿ ಮಾರ, ಇಲ್ಲಿ ಒಂದು ಕ್ವಶನ್ ಕೇಳ್ತಾ ಇವು ಏನು.
Next question.
ಏ, ನನ್ನ ಫ್ರೆಂಡ್ ಬಂದಾಳ ಊರಿಂದ. ಆ ಸ್ವಾತಿ, ಸ್ವಾತಿ, ಸ್ವಾತಿ. ಇಡು, ನಾನು 5 ನಿಮಿಷ ಹಚ್ತೇನೆ. ನಂಗೆ ಕಹಿ ಬಾಳತೈತಿ ಹಾಗಲ್ಕಾಯಿ. ಏ, ಕಂಡು ಗಿಂಡಿ ಎಲ್ಲ ಹುಚ್ಚರ. ನನಗೆ ಮೊದಲೇ ವಾಂತ್ ಬರುತ್ತೆ, ತಕ್ಕ ಹೋಗ ನಾನು ಬಿಟ್ಟು. ಹೇಳಿ.
ಏ ಸರ್ ಲವೇಜ
ನೆಕ್ಸ್ಟ್ ಕ್ವಶನ್.
ಸರ್ಲಿ.
ನನಗೆ ನಮ್ಮಪ್ಪ ಇಷ್ಟನಾ, ನಮ್ಮ ನಾಗರಾಜ್ ಮಾವ ಇಷ್ಟನಾ?
ಹ್ಞೂ. ನಿಮ್ಮಪ್ಪ
ನಾಗರಾಜ್ ಮಾಮ.
ಹಾಗಲ್ಕಾಯಿ ತಿನ್ಬೇಕಾ?
ತಿನ್ನುದೆ.
ಎಂತಕ್ಕೆ?
ನಂಗೆ ಮಾವ ಇಷ್ಟ ನಮ್ಮ ಅಪ್ಪನ್ಗಿಂತ.
ಹಾ, ನಾ ಹೇಳಿದೆ.
ಅದಕ್ಕೆ ನಾನು ಈ ಕ್ವಶನ್ ಕೇಳಿದ್ದು.
ಇದೇನೋ ಕರದ್ರಿ. ಇದೊಂದು ಬೇಡ, ಇದೊಂದು ಬೇಡ, ಇದು ಒಂದೇ.
ಏ, ಅದೆಲ್ಲ ತೆಗಿಯೋಂಗಿಲ್ಲ. ಇಲ್ಲ ಇಲ್ಲ, ತೆಗಿಯೋಂಗಿಲ್ಲ, ತೆಗಿಯೋಂಗಿಲ್ಲ.
ಏ, ಇದು ಒಂದೇನೆ.
ಆ ಮಾಡು, ನಾನು ತಿನ್ನಿಸ್ಬಿಡ್ತೀನಿ. ಆ ಮಾಡು. ಏ, ತೆಗಿಯೋಂಗಿಲ್ಲ, ಮೋಸ ಮಾಡೋಂಗಿಲ್ಲ.
ತಿಂತೇನೆ, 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 ತಿಂತೇನೆ.
ಗೊತ್ತಾಗ್ಬಾರ್ದು. ಅವಳೇ ಕಾಣಿಸ್.
ಈಗ ನೀ ಕ್ವಶನ್ ಕೇಳಕ.
ಒಳ್ಳೆ ಕೆಲಸ ಮಾಡಿದ್ಲವಳು, ನನಗೆ ಕೇಳಂತೇಳಿ. ತಿನ್ನು ಬಮ್ಮಿ, ಆಗುತ್ತೆ. ನಿನ್ ಕಿಡ್ನಿ ಸರಿಯಾಗಿತ್ತು ನೋಡು. ನನ್ನಿಂದ ಎಷ್ಟು ಒಳ್ಳೆ ಕೆಲಸ ಮಾಡ್ತೀನಿ. ನಿಮ್ಮಮ್ಮ ಹೇಳಿದ್ರೆ ಹೊಗಳ್ತಿದ್ಲು. ನಿಮ್ಮಮ್ಮ ಇದ್ದಿದ್ರೆ ಇಷ್ಟು ಒಳ್ಳೆ ಕೆಲಸ ಮಾಡ್ತಿದ್ದೆ ಹೇಳಿ, ಇಷ್ಟು ಒಳ್ಳೆ ಕೆಲಸ ಮಾಡ್ತಿದ್ದೆ ಹೇಳಿ. ತಿನ್ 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 ತಿನ್.
ಭೂಮಿ ಆಗುತ್ತೆ, ಭೂಮಿ ಆಗುತ್ತೆ.
ಪಾಪಿ ತಿನ್ನ ನಾಳೆ ಅವ್ನು ತಿನ್ನೋದು ಬೇಡ ಅಂತ ಹೇಳು.
ಇಲ್ಲಿ ಕಾಣ್ತೀವನ್ನ ಪೇಪರ್ ತಿಂತಾನೆ, ಇವ್ನ್ ಕಾಣ್ತೀವನ್ನ ಪೇಪರ್ ತಿಂತಾನೆ. ಏ, ನೀ ಏನು ಪೇಪರ್ ತಿಂತೀಯಾ? ಪೇಪರ್ ತಿನ್ಬಾರ್ದು, ಪೇಪರ್ ತಿನ್ಬಾರ್ದು, ನಿಜ ತಿನ್ಬೇಡ, ಓದಾಕೋ. ಅದೇನ್ ಪೇಪರ್ ಅಂತ ಹೇಳು. ಏ, ಯಾರಿಗೂ ಕೆಲ್ಸಕ್ಕೆ ಹಾಕೋರೆ, ನೀ ಅದನ್ನೇ ತಿಂತಿದ್ಯಲ್ಲ ಪಾಪ. ನಿನ್ ತಮ್ಮ ನೋಡಿ ಪೇಪರ್ ತಿಂತಾನೆ, ಎಷ್ಟು ಮಾಡಿಟ್ಟ ತಿಂತಿಂದು. ನಿನ್ ತಮ್ಮ ನೋಡಿ ಪೇಪರ್ ತಿಂತಾನೆ, ಎಷ್ಟು ಮಾಡಿಟ್ಟ ತಿಂತಿಂದು. ಆಯ್ತು, ಹಿಂಗ್ ಮತ್ತೆ ನೀರ್ ಕೊಡೋದು, ನೀರ್ ಮುಗೀತು.
ಇರೋದೊಂದು ಅದನ್ನೇ ಕಿತ್ಕೊಂಡ್ಲಾ?
ತಿನ್ನಿಸ್ತಿ ಹಂಗ ಇದೀನಿ.
ನೀ ಕೇಳು.
ಆಕೆ ಏನಾರ ಹೇಳಿಲ್ಲ ಅಂದ್ರೆ ನೀ ತಿನ್ಬೋದು.
ನಾನಾ ಕ್ವಶನ್ ಕೇಳ್ತೇನೆ ತಡಿ. ನಾ ಕ್ವಶನ್ ಕೇಳ್ತೆ ತಾಳು.
ನೀನಾ?
ನಂಗೆ ಭಾಳ ಇಷ್ಟ ಯಾರ?
ಏ ತಾಳಕ್ಕೆ ಅರ್ಧ ಆನ್ಸರ್. ನಂಗೆ ಇಷ್ಟವಾಗಿರುವ ಫುಡ್.
ನಂಗೆ ಗೊತ್ತೈತಪ್ಪ.
ಮುಚ್ಕೊಂಡ್.
ರೊಟ್ಟಿ.
ಇಲ್ಲ, ತಿನ್ನು.
ರೊಟ್ಟಿ ಅಲ್ಲ, ರಾಗಿ ಮುದ್ದೆ.
ಇಲ್ಲ. ಇಲ್ಲ, ಒಂದೇ ಆನ್ಸರ್ ನಾನು 100 ಅಂತ ಹೇಳಿದ್ನ?
ದೋಸೆ. ದೋಸೆ, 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 ದೋಸೆ.
ಯಾವ್ದು ಹೇಳು? ಏ, ದೊಡ್ಡ
ಏ.
ಏ ಇಲ್ಲ ಇಲ್ಲ.
ಏ, ನಾ ಚಿಕ್ಕದ್ ಕೊಡ್ತಿದ್ದೆ.
ದೋಸೆ, ದೋಸೆ.
ಬೀಜನ ಕೊಟ್ಟು ನೋಡಿ, ನಾ ಚಿಕ್ಕ.
ದೋಸೆ, ದೋಸೆ.
ಯಾವ್ದು ಹೇಳು?
ದೋಸೆ ನನ್ನ ಫೇವ್ರೇಟ್ ದೋಸೆ.
ಯಾವತ್ತೂ ಹೇಳಿ, ಯಾವತ್ತೂ ಹೇಳೇ ಇಲ್ಲಲೇ.
ಯಾವತ್ತೂ ಹೇಳಿ ನಂಗೆ ನೀರು ದೋಸೆ ತಿನ್ನೋದು ರೊಟ್ಟಿ ಇಷ್ಟ ಆಗೋದು ದೋಸೆ.
ಯಾವಾಗ್ಲೂ ರೊಟ್ಟಿ ತಿಂತಿರ್ತಿದ್ದೆ ಇಲ್ಲಿ.
ಏ ಯಾಕ ನಿನ್ನರ ಸ್ವಾತಕ ನಿನ್ನಾರ ಹೇಳಿದಲ್ ಕಾಪ.
ಎಲ್ರು ಇಷ್ಟ ಆಗತ್ತಿನ ಇಷ್ಟ ಆಗಿರೋ ತಿಂದ್ಯಾ? ಹೌದಾ?
ದೋಸೆ ಅಂತ ರಾತ್ರಿ ಇದು ಹೇಳಿದೆ ಕಡೆಗೆ ನಂಗೆ ದೋಸೆ ಅಂತ.
ಹಾ.
ತಿನ್ನು, ತಿನ್ನು. ನೀರಲ್ಲೇ ಬಾಜು ಕೈ.
ಟೇಸ್ಟ್ ಹಂಗೈತಕ್ಕ?
ಟೇಸ್ಟ್ ಎಲ್ಲ ಇಟ್ಕೊಳ್ತೀನಿ ಹಿಂಗೆ ಕೊಡ್ತಾ ಮಸ್ತ್ ಆಗತ್ತೆ ಸತಿ ಆಗತ್ತೆ.
ಈ
ಬೀಜ ಮತ್ತೆ ನಾನು ಬೇಜಾರೇ ತಿಂದಿರೋದು.
ತರ್ಕಾರಿ ತಿನ್ನ. ಭೂಮಿಕ ತಿನ್ಲಿಲ್ಲ, ನೀನು ಹಂಗೆ ತಿನ್ನ. ಆಕಿಗೆ ಹೆಂಗೆ ತಿನ್ನ, ಆಕಿಗೆ ಹೆಂಗೆ ತಿನ್ನಂದಿ?
ಒಟ್ಟಾಗಿ ನಾಳೆ ಹೊರಗೆ ಬರ್ತಾವ ನೋಡು.
ನೀನು ತಿನ್ಬೇಕೀಗ.
ತಿಂದೆ.
ನೆಕ್ಸ್ಟ್ ಇನ್ನೊಂದು ಕ್ವಶನ್ ಕೇಳ್ಬೇಕು ನಾನು.
ಅಕ್ಕ, ಒಂದ್ ನಿಮಿಷ. ಈಗ ಅಕ್ಕಿ ಆನ್ಸರ್ ಕರೆಕ್ಟ್ ಹೇಳಿದ್ರೆ ನೀ ತಿನ್ಬೋದಾ?
ಇಲ್ಲ, ಆನ್ಸರ್ ಕರೆಕ್ಟ್ ನೆಕ್ಸ್ಟ್ ಕ್ವಶನ್ ಮತ್ತೆ.
ಹಾ.
ನೆಕ್ಸ್ಟ್ ಕ್ವಶನ್. ನಾನು ಎರಡು ಕ್ವಶನ್ ಕೇಳಿದೆ.
ಹಾಂ, ಈಗ ಇನ್ನೊಂದು ಕೇಳ್ಬೇಕಾ ನಾನು?
ಸ್ವಲ್ಪ ಈಸಿ ಕೇಳು, ನನಗೆ ಈಸಿ ಕೇಳಿಲ್ಲ.
ಮತ್ತೆ ನಾನು
ತಿಂತಾಳ ಅಂತ ಅವೇ ತಿಂತಾಳ ಅಂತ ಕೊಡು ಒಂದ್ಸತಿ.
ನಮ್ಮ ಹುಬ್ಳಿಲಿ
ಆ? ಏ, ಹುಬ್ಳಿ ಬಗ್ಗೆ ಎಲ್ಲ ಕೇಳು, ನನ್ನ ಬಗ್ಗೆ ಕೇಳ್ಬೇಕು, ಹುಬ್ಳಿ ಬಗ್ಗೆ ಎಲ್ಲ. ಏ, ಹುಬ್ಳಿ ಬಗ್ಗೆ ಕೇಳಕ್ ಹೋಗೋಣ ಹೇಳು.
Then food ಐತೆ. Then
Favourite item.
my favourite colour.
Blue, green, black. Black ಅಲ್ವಾ?
ಹಮ್ಕೋ ಪತಾ ಹೇ.
ಗ್ರೀನಾ ಬ್ಲೂನಾ? ಬ್ಲೂ.
ಹಾಂ, ಉಳ್ಕೊಂಡು ಬಾ, ಡಾರ್ಕ್ ಬ್ಲೂ.
ಬ್ಲೂ ಅಂತ ಹೇಳಿದ್ರೆ ಮುಗೀತು. ಹಾಂ, ಕರೆಕ್ಟ್ ಹೇಳ್ದೆ.
ಪರ್ಪಲ್ ಅಂದಿಲ್ಲ ನಾನು ಮುಂದೆ ಕೇಬಿಡಿ.
ಈಗ ನೆಕ್ಸ್ಟ್ ನಾನು ಹೇಳ್ತೀನಿ.
ಹ್ಞೂ
ಅಬ್ಬಾ ನೋಡು, ಇದಾದ್ರು ನಾನೇ ಒಳ್ಳೆಯವಳು, ನೀನು ಅಷ್ಟು ತಿಳ್ಕೊಳ್ಳಿಲ್ಲ ನನ್ನ ಬಗ್ಗೆ.
ಹ್ಞೂ ಹೌದು, ಬ್ಲ್ಯಾಕ್ ಅಂತ ಹೇಳಿದ್ಯಾರು?
ನೆಕ್ಸ್ಟು, ನಿಮ್ಮಮ್ಮಗೆ ನೀನು ಇಷ್ಟನಾ, ಅವ್ರ ಗಂಡ ಇಷ್ಟನಾ?
ಇಬ್ರು ಇಷ್ಟ.
ಪಕ್ಕ ಒಬ್ಬರೇ ಹೇಳಿದ್ರೆ ಯಾರು ಹೇಳ್ತರು ಅಂತ ಕಾಲ್ ಮಾಡ್ತೀನಿ ಈಗ ನಿಮ್ಮಮ್ಮಂಗೆ.
ಯಾರು?
ಒಬ್ಬರೇ ಹೆಸರು ಹೇಳು ಅಂತ ಅಂದರೆ ಯಾರ್ದು ಹೇಳ್ತಾರೆ ನಿಮ್ಮಮ್ಮ? ನಿನ್ನ ಹೆಸರು, ನಿಮ್ಮ ಅಪ್ಪನ ಹೆಸರು ಹೇಳಲ್ಲ.
ಹ್ಞೂ
ಏ ಒಂಚೂರು ಮೊಬೈಲ್ ಇದ್ರ ಹೋಗುತ್ತಾ? ಕಾಲ್ ಹೋಗುತ್ತಾ?
ಹ್ಞೂ ಹೋಗುತ್ತೆ ಹೋಗುತ್ತೆ.
ನಿಮ್ಮಮ್ಮಂಗೆ ಕಾಲ್ ಮಾಡಿಕೊಡು.
ನಮ್ಮ ಅಜ್ಜಿ ಫೋನ್ ನಮ್ಮ ಅಜ್ಜಿ ಕಡೆ ಇರುತ್ತೆ. ಆ ಕ್ವಶನ್ ನೆಕ್ಸ್ಟ್ ನೀವು ಆಮೇಲೆ ಆನ್ಸರ್ ಕೇಳ್ತೆ ಬೇಕಾದ್ರೆ.
ಬೇಡ ಬೇಡ, ಹೀಗೆ ಬೇಕು. ಇದ್ರಲ್ಲಿ ಕಾಲ್ ಹೋಗುತ್ತಾ ಈ ಮೊಬೈಲಲ್ಲಿ?
ಹ್ಞೂ ಹತ್ತು ಕೊಡ್ತೈತೆ. ಮಲಗಿದ್ರೆ ಮಲಗಿದ್ರೆ ಮುಗಿದೋಯ್ತು.
ಸ್ಪೀಕರ್ ಇಡು, ಸ್ಪೀಕರ್ ಇಡು. ಅಕಸ್ಮಾತ್ ನಿಮ್ಮ ಅಪ್ಪನ ಹೆಸರು ಹೇಳ್ಬೇಕು, ಎರಡು ತಿನ್ನಿಸ್ತೆ ಈಗ. ಹಾಂ, ಸರಿ ತಾಕ್ತು.
ಸಾತ್ಯಕ್ಕ ಮೂರು ಕ್ವಶನ್ ಕೇಳಿದ್ಲೆ, ನೀವು ಒಂದು ಕರೆಕ್ಟ್ ಹೇಳಿ.
ಸ್ಪೀಕರ್ ಇಡ.
ಹೊಟ್ಟೆಲೆಲ್ಲ ಖಾರ ತಡಿಯೇ ನೋಡು, ಕಾಲ್ ಆದ್ರೆ ಎತ್ತಲಿ.
ಸ್ಪೀಕರ್ ಇಡು, ಅಲ್ಲ ಲೌಡ್ ಸ್ಪೀಕರ್ ಇಡು.
ಹಲೋ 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 ಎಂತದು?
ಹಲೋ ಹಲೋ ಅಂತ ಹೇಳು.
ಹಲೋ ಹಲೋ ಹಲೋ. ಈ ಫೋನ್ ಮಾತಾಡ್ಲಿಕ್ಕೂ ಒಂದು ತಾಸೇನು ನನ್ನ ಬಾಯೆಲ್ಲ ಕಹಿ ಆಗದೆ. ಈಗ ಜ್ಯೂಸ್ ಕೊಡಿಸ್ಲೇಬೇಕು ತಿಂದಿದ್ದೆಲ್ಲ. ಮತ್ತೆ ನೋಡು, ಕಡೆಗೆ ಹೊಡ್ತಾ ತಿಂತೆ ಈಗ.
ಲಾಸ್ಟ್ ಲಾಸ್ಟ್, ನೀನೇನಾದ್ರೂ 5ಕ್ಕಿಂತ ಜಾಸ್ತಿ ಕರೆಕ್ಟಾಗಿ ಹೇಳಿದ್ರೆ ಜ್ಯೂಸ್ ಕೊಡಿಸ್ದೆ, ನಾನು ಕೊಡ್ಸೋದಿಲ್ಲ.
ಹ್ಞೂ.
ನನ್ನ ಬಗ್ಗೆ ನಿಂಗೆ ಅಷ್ಟು ಗೊತ್ತಿಲ್ಲ, ಚಿಕ್ಕ ವಯಸ್ಸಿಂದ ಫ್ರೆಂಡ್ಸು.
Hello hello hello
ಒಂದಿಷ್ಟು
ಏ ಸ್ಪೀಕರ್
ತಗೋ.
ಹಲೋ.
ಸೌಂಡ್ ಸಣ್ಣ ಆಗಿರ್ಬೋದು ನೋಡು.
ಹಾಂ ಹಾಂ, ತಗೋ.
ಇಲ್ಲ, ನಮ್ಮ ಈ ಕ್ವಶನ್ ನೆಕ್ಸ್ಟ್ ಇದು ಆನ್ಸರ್ ಬೇಕು ನೋಡಿ, ಅಡಿಲ್ಲ.
ಏ ತೆಗಿಬಿಡು, ತೆಗಿಬಿಡು, ಬೇಡ ಬೇಡ. ಇಲ್ಲಿ ಮೊದ್ಲೇ ಹಾಗಲ್ಕಾಯಿ ಒದ್ದಾಡಿರೋದು.
ಆ ಫೋನಲ್ಲಿ ಹಚ್ಚ.
ಅದು ಕೊಡಕ್ಕ ಇಲ್ಲ.
ಓಯ್, ಆ ಫೋನಲ್ಲಿ ಹಚ್ಚ.
ಯಾಕಂದ್ರೆ ನಮ್ಮ ಕಡೆ ಇರಂಗಿಲ್ಲ, ನಮ್ಮ ಅಜ್ಜಿ ಹತ್ರ ಇರುತ್ತೆ, ನಮ್ಮ ಮಮ್ಮಿ ಕಡೆ ಇರೋದಿಲ್ಲ.
ತಗೋ ತಗೋನ. ತಿನ್ ತಿನ್ ತಿನ್.
ಏ ಅವ್ನು ನೋಡೆ, ಇರೋದೇ ಒಂದು ಹಾಗಲ್ಕಾಯಿ ಎಲ್ಲ ಖಾಲಿ ಮಾಡಿಸ್ತವನೆ.
ಏ ಆವೇಜ ಕೊಡಿಲಿ.
ಒಂದ ಒಂದ ತಿನ್ನ.
ಏ
ಏ ಬೇಡ, ಆಮೇಲೆ ಬೇಕಾದ್ರೆ ಹಿಂಗೆ ಹಾಗಲಕಾಯಿ ಚೀಲಗಟ್ಲೆ ತಂದು ಕೊಡ್ತೀನಿ. ಈಗ ಸದ್ಯಕ್ಕೆ ಅಂಗಡಿ ಕ್ಲೋಸ್ ಇದೆ. ಬೀಜ ಕೊಡು, ಹಾಕ್ಬಿಟ್ನಲ್ಲೇ.
ಹ್ಞೂ ಹೇಳು ನೆಕ್ಸ್ಟ್.
ಆಮೇಲೆ ಪ್ರೂವ್ ಮಾಡಬೇಕು.
ಹ್ಞೂ ಈಗ ನಾಲ್ಕು ಕೊಡ್ಬೇಕು, ಕೇಳಬೇಕು.
ಆಂಟಿ, ನಿಮಗೆ ಭೂಮಿಕಾ ಇಷ್ಟನಾ, ನಿಮ್ಮ ಗಂಡ ಇಷ್ಟನಾ? ಒಬ್ಬರನ್ನೇ ಚೂಸ್ ಮಾಡಬೇಕು ಆಂಟಿ. ಅದು ಹಂಗೆ ಕ್ವಶನ್, ಒಬ್ಬರನ್ನೇ ಚೂಸ್ ಮಾಡ್ಬೇಕು ಆಂಟಿ. ಹಂಗೆ ಆಂಟಿ, ಜಸ್ಟ್ ನಾರ್ಮಲ್ ಕ್ವಶನ್ ಒಂದು. ಆಂಟಿ ಇವ್ಳೇನಂದಿಲ್ಲ ಗೊತ್ತಾ? ಇಲ್ಲ, ನಮ್ಮಮ್ಮಿ 100% ನನ್ನೇ ಚೂಸ್ ಮಾಡ್ತಾಳೆ ಅಂತ ಅಂದಿದ್ಲು, ಸೋತೋದ್ಲ ಆಂಟಿ.
ಹಾಗಲಕಾಯಿ ಮತ್ತೆ ತಿನ್ಬೇಕ? ನಂಗೆ ಆಗುದಿಲ್ಲ.
ಹಾಗಲಕಾಯಿ ಎಲ್ಲ ಈಗ ಮೆಣಸು.
ಹಲೋ.
ಕೇಳು. ಎಷ್ಟು ಡೀಪಾಗಿ ಯೋಚನೆ ಮಾಡ್ತಿದ್ದೆ.
ನಂಗೆ ಇಷ್ಟವಾಗಿರುವ ಸಬ್ಜೆಕ್ಟ್.
ಅಂದ್ರೆ ಎಕ್ಸಾಮ್ದು?
ಸಬ್ಜೆಕ್ಟ್, ಸಬ್ಜೆಕ್ಟ್.
ಅದೇ ಕಾಲೇಜಲ್ಲಿ ಕಲಿಸೋ ಸಬ್ಜೆಕ್ಟಾ?
Science, maths. Science, maths, ಇಂಗ್ಲೀಷ್.
ಆ ಥರ. ಕನ್ನಡ.
ಅಲ್ಲ.
ಕನ್ನಡ ಅಲ್ವಾ?
ಅಲ್ಲ, ಮ್ಯಾಥ್ಸ್ ಅಂತ ಹೇಳಿದ್ನಲ್ಲ.
ನಾ ಅದಕ್ಕೆ ಒಂದಕ್ಕೆ ಮ್ಯಾಥ್ಸ್, ಸೈನ್ಸ್ ನಾ ಅದಕ್ಕೆ ಒಂದಕ್ಕೆ ಮ್ಯಾಥ್ಸ್, ಸೈನ್ಸ್.
ಮ್ಯಾಥ್ಸ್ ಅಂತ ಹೇಳಿದ್ದೆ.
ಹಾ, ಬಾಯಾಗ ಹಾಕು.
ಯಾವಾಗ್ಲೂ ನಮ್ ಕನ್ನಡ ಅಂತ ಹೊಗಳ್ತಿದ್ದೆ.
ಮ್ಯಾಥ್ಸ್ ಅಂತ ಸುಮಾರು ಸಲ ಹೇಳಿದೆ, ಹೆಂಗೆ ಕೇಳು.
ನಾ ಅದಕ್ಕೆ ಒಂದಕ್ಕೆ ಮ್ಯಾಥ್ಸ್.
ಬಾಯಾಗ ಹಾಕು ಅಕ್ಕ.
ಏ ಏ ಜೋರಳ್ ನೋಡು, ನಾನು
ಯಾವ್ದಾದ್ರು ತಗೋ, ಯಾವ್ದಾದ್ರು ತಗೋ.
ಏ, ಅದಿಲ್ಲ, ಅದಿಲ್ಲ, ಅದಿಲ್ಲ.
ಬೀಜನೇ ಇಲ್ಲ ಅದ್ರಲ್ಲಿ.
ಜೋರು ಇದು.
ಯಾವ್ದಾದ್ರು ತಗೋ.
ಇಲ್ಲ.
ಅದು ಬೀಜ ಇಲ್ಲ.
ನಂಗೆ ಬೀಜ ತೆಗೆದು ಕೊಡ್ಬೇಕು.
ಏ, ಬೀಜ ತೆಗಿಯೋಂಗಿಲ್ಲ.
ಹಂಗೆ ತಿನ್ನು, ಹಂಗೆ ಇದೆ ತಿನ್ನು.
ಆಯ್ತು, ಇದೆ ತಿಂತೀನಿ.
ಇಷ್ಟು
ತಿನ್ನಕ 3, 2, 1, ಗೋ.
ತಿನ್ನು ಸ್ವಲ್ಪ, ಮಜಾ ಬರ್ತದೆ.
ನಿನ್ ತೋರ್ಸಿ ನಾನೇ ಆಗ್ಬಿಟ್ಟದೆ.
ಇದು ಸರಿ ಇಲ್ಲ, ಕೊಡಿಲ್ಲ. ನೋಡು ನೋಡು, ಕಾಣಿಸ್ತೆ ನಿಮಗೆ. ಎಂತದೇ ಸಾಕು ಕಿಡ್ನಿ ಸ್ಟೋನ್ ಹೋಗಿಲ್ಲ, ನಿನ್ನ ಹೆಸರು ಬರ್ತೀನಿ ನಾಳೆ. ಕುಂತಾನ ಅಲ್ಲೇ ಮುಂದೆ, ಕರಿ ಅವನು. ಅವ್ ಇಲ್ಲಿಂದ ಅಲ್ಲಿಗೆ ಮೊಬೈಲ್ ಹಿಡ್ಕೊಳಕ್ ಬಂದಾನ ಏನಂತ.
ಹಾ, ತಿಂದೆ. ಇವಾಗ ನಾನು.
ನೀರ್ ಕುಡಿಯಕ್ಕ.
ಕುಡಿಯಂಗಿಲ್ಲ, ಗಟ್ಟದ ಬಿಡು.
ನಾನು ಚಿಕ್ಕ ವಯಸ್ಸಾದಾಗ ಹಾಗಲಕಾಯಿ ಫುಲ್ ಇಡೀ ಬಂದು ತಿಂದಿದ್ದೆ ಗೊತ್ತಾ?
ಅದಕ್ಕೆ ಹಿಂಗದ.
ಕರಾಟೆ ಕ್ಲಾಸಲ್ಲಿ ತಿನ್ಸಿದ್ರು.
ಎಂತ?
ಕರಾಟೆ ಕ್ಲಾಸಲ್ಲಿ ತಿನ್ಸಿದ್ರು.
ಯವ್ವ.
ನೆಕ್ಸ್ಟ್ ಕ್ವಶನ್. ನನಗೆ ಮಾಡರ್ನ್ ಇಷ್ಟನಾ, ಟ್ರೆಡಿಷ್ನಲ್ ಇಷ್ಟನಾ?
ನಾ ಹೇಳ್ತೇನೆ.
ಬೇಡ.
Traditional look.
ತಪ್ಪು.
ಮಾಡರ್ನ್ ನಾ ಅಂದೆನ.
ನಾನು ಕೊಡ್ತೀನಿ ಈಗ, ಇದು ತಿನ್ನು. ಕರೆಕ್ಟ್ ಬೀಜ ತಿನ್ನು.
ನಾ ಮಾಡರ್ನ್ ಅಂತ ಅಂದೆ ಅಕ್ಕ. ನಾ ಮಾಡರ್ನ್ ಅಂತ ಅಂದೆ ಅಕ್ಕ.
ಅಲ್ಲ, ಇವ್ ನನ್ನ ಬಗ್ಗೆ ಅಷ್ಟು ಗೊತ್ತಿಲ್ಲ, ಟ್ರೆಡಿಷ್ನಲ್ ಅಂತೆ. ಯವ್ವ ಭೂಮಿ, ಕಣ್ ಬಿಟ್ಕೋತೀನಿ ಭೂಮಿ. ಮೆಣಸಿನ್ಕಾಯಿ ತರ್ಬೇಕಿತ್ತಲ್ಲ.
ಮೆಣಸಿನ್ಕಾಯಿ ಹೇಳ್ಬೇಕಿತ್ ನಾ.
ಬಾತ್ರೂಮ್ ಬಾಗ್ಲ ಕುಲಾಡ್ದೆ ನಾ.
ಹೌದು ಅಷ್ಟಮ್ಮ.
ನೆಕ್ಸ್ಟ್ ಮೆಣಸಿನ್ಕಾಯಿ ಇಡ್ತೀನಿ ಭೂಮಿ, ಬಿಡು.
ನಂಗೆ ಗೇಮ್ ಆಟಾಡಂಗಿಲ್ಲ.
ನಾ ಹೇಳ್ತೇನೆ.
ಆ ಮಾಡು ಭೂಮಿ. ತಿನ್ಲಿಲ್ಲ, ಆ ಮಾಡು.
ನಂಗೆ ನೀರು ಬೇಕು ಅಯ್ಯವ, ನೀರು ಬೇಕು ನಂಗೆ. ನೀರು ಇದು ಹಾಳಾಗಿ ಕೊಡ್ರಿ ಸಾಕು.
ನಾನೇ ಗ್ರೇಟು, ಒಂದ್ ಸ್ವಲ್ಪನೂ ನೀರು ಕುಡಿಲಿಲ್ಲ ನೋಡು. ಮತ್ತು ಮೂರದೆ.
ಕ್ವಶನ್ ಸಾಕು ನಂಗೆ, ಹೊಟ್ಟೆ ನೋವು ಸಾಯ್ತಾ ಆಗತ್ತೆ.
ಇಲ್ಲ, ಮತ್ತು ಮೂರದೆ ಭೂಮಿ. ಕರೆಕ್ಟಾಗಿ ಆನ್ಸರ್ ಹೇಳು, ನಿಂಗೆ ಸಿಗುದಿಲ್ಲ.
ಹ್ಞೂ, ಇನ್ನು ನಾಲ್ಕು ಕ್ವಶನ್ ಕೇಳಲ್ಲ. ಎಂತ ಕೇಳಲಿ ಜಯ? ನಂಗೆ ಸ್ಕೂಟಿ ಇಷ್ಟನಾ, ಬೈಕ್ ಇಷ್ಟನಾ?
ಸ್ಕೂಟಿ.
ಅಲ್ಲ, ಹಂಗೆ ಹೇಳ್ತೇನೆ ನಾನು.
ಸ್ಕೂಟಿ.
ಈಗ ತಡಿ.
ಸ್ಕೂಟಿ ಆನ್ಸರ್ ಕರೆಕ್ಟಾ?
ಅಲ್ಲ ತಡಿ, ಈಗ ಬೈಕ್ ಒಳಗೆ, ಸ್ಕೂಟಿ ಒಳಗೆ ಯಾವ್ದು ಇಷ್ಟ?
Bike, car, scooty.
ಹಂಗೆ ವೆಹಿಕಲ್ಸ್ ಅಲ್ಲ.
ಕಾರ್ ಬೇಡ. ಹಾಂ, ವೆಹಿಕಲ್ಸಲ್ಲಿ ಯಾವ್ದು ಇಷ್ಟ? ನಂಗೆ ಇಷ್ಟವಾಗಿರೋದು ಯಾವ್ದು ವೆಹಿಕಲ್?
ಏ, ವೆಹಿಕಲ್ಸ್ ಅಂದ್ರೆ ಏನೇನೋ ಏರೋಪ್ಲೇನ್ ಎಲ್ಲ ಅದೇ.
ಹಾಂ, ಹೇಳಿದೆ ನಿಂಗೆ ಲಾಸ್ಟ್ ಟೈಮ್ ಹೇಳಿದೆ, ಇದ್ರ ಮೇಲೆ ರೈಡಿಂಗ್ ಮಾಡ್ಬೇಕಂತಲೂ ಇದ್ದೆ.
ನಂಗೆ ಗೊತ್ತೈತಿ.
ರೈಡಿಂಗ್ ಮಾಡ್ಬೇಕಂತ ಹೇಳಿದ್ಯಾ?
ನಂಗೆ ಗೊತ್ತೈತಿ.
ನೀನು ನಿಂಗೆ ಯಾರು ಕ್ವಶನ್ ಕೇಳಿದ್ರು?
ರೈಡಿಂಗ್ ಅಂದ್ರೆ ಬರೋದು ಬೈಕು.
ಹ್ಞೂ,
ಗಣ್ಯ ಗಣ್ಯ
ಬೈಕು.
ಹೆಸರು ಬೇಡ, ಆದ್ರೆ ಗಾಡಿ
ಗಣ್ಯ
ಏ, ಬೈಕಲ್ಲಿ ನಂಗೆ ನಿಜವಾಗ್ಲೂ
ಬುಡ ಇರೋದು.
ಗಿರೀಶ.
ಸತ್ಯವಾಗ್ಲೂ ನಂಗೆ ಹೆಸರು ಯಾವುದು ಗೊತ್ತಿಲ್ಲ ಕಣೆ.
ಎಂತ ಸುಮಾರು ಸತಿ ಹೇಳಿದೆ ನಿಂಗೆ ಅದನ್ನ.
ನಂಗೆ ಗೊತ್ತೈತಿ.
ಗೇರಾ?
ಅಲ್ಲ, ನೀವೆಂತ ಕಸ್ಬರ್ಕೊಂಡು ಇಬ್ರಿಗೂ ಹೇಳ್ತೇನೆ.
ಏ, ಇದಿಲ್ಲ, ಗೇರಲ್ಲ, ಅವ್ರಿಬ್ರು ಹೇಳ್ಕೊಟ್ರು ನನಗೆ.
ಹಾಂ, ಗೊತ್ತಾತ್ ನನಗೆ.
I think
ಹ್ಞೂ, I think
ಹ್ಞೂ.
KTM.
ಅಲ್ಲ, ರಾಂಗು ಇಡಿ.
ಅಲ್ವಾ?
ಬುಲೆಟೇ.
ಇದಷ್ಟು ನಾನು ತರ್ಸ್ಬಾರ್ದಿತ್ತು. ಬರೀ ಏ ನೋಡಿ, ಜೋರ ಕೊಡ್ತಾಳೆ ಹೇಳು.
ಕಾಣಿಸ್ಬಿಡ್ತು.
ರಾಯಲ್ ಎನ್ಫೀಲ್ಡ್ ಸುಮಾರು ಸತಿ ಹೇಳಿದೆ ನಿಂಗೆ.
ನಿನ್ನೆ ಹೇಳಲ್ಲ ಕಾಪ.
ಚಿಕ್ಕದಾಗ ಹೇಳ್ಕೊಡೋದಲ್ಲ ನೀನು.
ನಿಮ್ದಿಗೆ.
ಇವ್ನು ಎಲ್ಲದಕ್ಕೂ ನಿನ್ನೆ ಹೇಳೋಳೆ, ನಿನ್ನೆ ಹೇಳೋಣ. ನಿನ್ನೆ ಎಲ್ಲೇ ಕೇಳಿದ್ದೆ, ನಿನ್ನೆ ಹೇಳಿದೆ ಇನ್ನು.
ಇಲ್ಲ ಇಲ್ಲ, ಹೇಳಿ.
ನಿನ್ನೆ ಹೇಳೋಳೆ ಅಂತಾನೇನೋ.
ಗ್ಲೂಮ್. ಈಗ ಎರಡು ಸತ್ತಕ್ಕಾಗು.
ಬುಲೆಟ್ ಮೇಲೆ ರೈಡಿಂಗ್ ಮಾಡ್ಬೇಕಂತಂದು ಹೇಳಿ.
ಏ, ಅರ್ಧಕ್ಕರ್ಧ ನಾನೇನೆ ಖಾಲಿ ಮಾಡ್ದೆ ನಾನು ಅನ್ಸ್ತದೆ.
ಹಾ.
ಇನ್ನೊಂದು ಜನ್ಮದ ಹಾಗಲಕಾಯಿ ಮುಟ್ಟಂಗಿಲ್ವಲ್ಲ. ರಿಯಾಕ್ಷನ್ ಮಾಡಿ ಅದನ್ನ.
Butterfly butterfly where are you going? I ಹರಿಕಾಯಿ going.
ನಾನು ತಿಂದಿದ ಅಕ್ಕ ತಿಂದಿದ್ದೆ ಬೇಜಾರು ಮಾಡ್ಕೊಂತಿಲ್ಲ ನೋಡ.
Butterfly butterfly.
ನಾ ತಿನ್ನಬೇಕಾದ್ರೆ ಬೇಜಾರು ಮಾಡ್ಕೊಳ್ಳಿಲ್ಲ ಅವ.
ಏ ಹುಡುಗಿ ಎಲ್ಲುಂಟಿ? ಹರಿಕಾಯಿ ಹರಾಕೊಂತಾರ ಹುಡುಗಿ.
ಹೇಳು.
ಇನ್ನೊಂದು ಎರಡು ತೊಗೊಂಬರ್ಲ.
ಅಷ್ಟು ಕ್ವಶನ್ ಈಕಿನ ಕಡೆ ಹೇಳ್ಸಿದ್ದೆ ಅಂತ ಇಟ್ಕೋ, ಊಟ ತಿನ್ನ ತಿನ್ನ.
ಈಗ ಚಿಕ್ಕ ಚಿಕ್ಕದವಳು ಆರಾಮಾಗಿ ತಿಂದ್ಬಿಡ್ತಾಳೆ ಅವಳು. ಜಾಸ್ತಿ ಟಫ್ ಕ್ವಶನ್ ಕೇಳ್ತೆ.
ಹೇಳು.
ಹೋದ್ ಸಲ ನಾನು ಊರಿಗೆ ಬಂದವಾಗ ರಿಟರ್ನ್ ಕುಮಟಾಗ ಹೋಗ್ಬೇಕಿದ್ರೆ ಒಂದು ಕಲರ್ ಡ್ರೆಸ್ ಹಾಕಿದೆ. ಯಾವ ಕಲರ್ ಡ್ರೆಸ್?
ಸಾಸ್ವಿ.
ನಂಗೆ ನಂಗೆ
ಆಯ್ತು, ನಾನು ಅವಾಗೇ ಕೇಳಬೇಕಿತ್ತು, ನಿಂಗೆ ಗೊತ್ತಿರೋ ಸಾಧ್ಯ ಇಲ್ಲ.
ಹಾ.
ನಿಂಗೆ ನೆನ್ಪಿದ್ಯಾ?
ಆಯ್ತಕ್ಕ,
ಇಲ್ಲ.
ಇವಳಿದ್ಲು, ನಿಂಗೆ ನೆನಪಿಲ್ಲ?
ನಾನ ಬಾಂಬು ತೊಗೊಂಬಂದು ಕೊಟ್ಟೇನಿ ಲಾಸ್ಟ್ this.
ಏ ಹೌದು, ಹಾಂ ಹೌದು, ಹಿಂಗೆ ಗೊತ್ತಿರ್ಬೋದು.
ಗ್ರೀನ್ ತಿನ್ಬಿಡ್ಲ?
ಅಲ್ಲ, ತಿನ್ನು. ನಿಂಗೆ ಗೊತ್ತು ಅಂದಿಲ್ಲ ಹೇಳ.
ಪಿಂಕ್ ಗೊತ್ತಿಲ್ಲ.
ಪಿಂಕ್ ಅಲ್ಲ,
ಪಿಂಕ್ ಅಕ್ಕ, ನೀ ಪಿಂಕ್ ಕಲರ್ ಡ್ರೆಸ್ ಹಾಕೊಂಡ ಅಲ್ಲಿ ಹೋದಕ್ಕ.
ಪಿಂಕ್ ಅಲ್ಲ.
ರೆಡ್ನ ಐತಿ, ರೆಡ್ ಗ್ರೀನ್ ಐತಿ. ನಿನಗ ಗೊತ್ತಿಲ್ಲ ಮತ್ತು ನಮ್ಮ ಪ್ರಶ್ನೆ ಕೇಳ್ತಲ್ಕ.
ಮೇಲ್ಗಡೆ ಜಾಕೆಟ್ ವೈಟ್ ಕಲರ್ ಬಂದಿತ್ತು, ಒಳಗಡೆ ಬ್ಲೂ ಕಲರ್ ಡ್ರೆಸ್ ಇತ್ತು, ಡಾರ್ಕ್ ಬ್ಲೂ. ಅಮ್ಮ ತಾಯಿ, ಒಂದು ಇಷ್ಟ ಈಸಿ ಕ್ವಶನ್ ಕೇಳಿದ್ದೆ, ಇವಾಗಾದ್ರೆ ಈಸಿ ಕ್ವಶನ್ ಕೇಳೋ.
ಈಸಿ ಕ್ವಶನ್ ಯಾಕ ಹೇಳ್ರಿ, ಒಂದು ವರ್ಷದ ಹಿಂದಿದ್ದು.
ಈಗ ಒಂದೇ ನಾನು ಟಫ್ ಕೇಳಿರೋದು ಅಲ್ಲ.
ಹ್ಮ್, ಎಲ್ಲ ಈಸಿ ಕಲೆ ಅಕ್ಕ.
ಪಾಪ ಈಸಿ ಕೇಳಿದ್ರೆ ಎಲ್ಲ ಕಷ್ಟ ಕೇಳ್ತಾಳ.
ಯಾಕ ಇದೆಲ್ಲ ಆನ್ಸರ್ ಗೊತ್ತಿತ್ತು, ಒಂದೇ ಆನ್ಸರ್ ಗೊತ್ತಿಲ್ಲ ನಂಗೆ. ಅಲ್ಲಿ ಗಿರ್ನಿಗೆ ಹೋಗಿ ಅಜ್ಜಿ ಕರ್ಕೊಂಬಂದು ಬಾಂಬು ತೊಗೊಂಬಂದು.
ನಾನು ಫುಡ್ ಮಾಡ್ತೇನಲ್ಲ, ನಾ ಫುಡ್ ಅಡುಗೆ ಮಾಡ್ತೇನಲ್ಲ, ಅದಾಗಿ ಏನು ಚಲೋ ನಂಗೆ ಮಾಡ್ತೇನೆ?
ನಾ ಗಿರಣಿಗೆ ಹೋಗಿ ಬೊಂಬು ತಗೊಂಡ್. ಏ ನಂಗೆ ಅಡುಗೆ, ಹಾಂ ರೊಟ್ಟಿ ನನಗೆ ಗೊತ್ತಿರೋದು ರೊಟ್ಟಿ, ನಂಗೆ ತಿನ್ಸಿರೋದು ಅದೊಂದೇ.
ಒಂದೇ ನಾನು ಚಲೋ ನಂಗೆ ಇಷ್ಟಪಟ್ಟು ಮಾಡೋದು ಫುಡ್ ಯಾವುದು?
ಇವಳು ಯಾವತ್ತೂ ಹೇಳಿಲ್ಲ.
ಹಾಂ,
ಚಪಾತಿ, ರೊಟ್ಟಿ,
ಅಲ್ಲ, ಪಲಾವು.
ಆಲೂಗಡ್ಡಿ.
ಏ ಪಲಾವ್ ಒಂದಿನೂ ಮಾಡ್ಕೊಟ್ಟಿಲ್ಲ, ನನ್ಗೆ ಹೆಂಗ್ ಗೊತ್ತಾಗ್ತದೆ?
ಮತ್ತೆ
ಓಯ್, ಒಂದಿನ ಆದ್ರೂ ಪಲಾವ್ ಮಾಡ್ಕೊಟ್ಟಿದ್ದೆ ನಂಗೆ?
ಅದು ರಾತ್ರಿ ಬಂದಿ ಗುಬ್ಬಿಕಿ ಬಂದಾಗ ನೀ ಅದು ಲಾಸ್ಟ್ ಟೈಮ್ ಬಂದಾಗ ಏನು ಮಾಡಿದೆ ನಿಂಗೆ?
ಹಾ, ಬಂದೆ. ಹಾ.
ಏನಂದೆ? ಪಲಾವ್ ಮಾಡಿ ಗುಬ್ಬಿ ಅಂದೆ ನಾನು.
ಹಾ.
ಈಕೆ ಅಂದ್ಲೆ ರೊಟ್ಟಿ ತಿಂತೇನಿ, ಅನ್ನ ಏನು ಉಣ್ಣಂಗಿಲ್ಲ ಅಂದ್ಲೆ.
ಹ್ಮ್.
ಹೇಳೇನಿಲ್ಲ ಆಕಿಗೆ ನಾನು ಪಲಾವ್ ಮಾಡಿ ನಾನ ಅಂತ.
ಹ್ಮ್. ಹ್ಮ್.
ನಂಗೆ ರೊಟ್ಟಿ ಬೇಕು ಅನ್ಕೂಡ ರೊಟ್ಟಿ ತಂದ್ಕೊಟ್ಟೆ.
ಏ ಪಲಾವ್ ಮಾಡೋಳಲ್ಲೇ, ಪಲಾವ್ ನಂಗೆ ಮಾಡೋದು ಇಷ್ಟ ಅಂತ ಯಾವಾಗೂ ಹೇಳಿಲ್ಲ ಇವಳು ನಂಗೆ.
ಹೂವಾ.
ನಾನು ನಿನ್ನ ಮುಂದೆ ಹೇಳಿ ಎರಡು ಸತಿ ಹೇಳಿದ್ದೆ, ನೆನ್ಪಿಂಡು ಹಿಡಿ.
ಏ ಇವಳು ಏನು ಇವಳು
ತಿನ್ನು ತಿನ್ನು ಸಾಕಾಯ್ತು ಮತ್ತೆ ನಂಗೆ ಈಗ ಆಗುದಿಲ್ಲ ಮತ್ತೆ. ನೆಕ್ಸ್ಟ್ ಮೆಣಸಿನ್ಕಾಯಿ ಸಾಕು.
ಜೋರ್
ಏ, ಕರ್ಬೇವು ಐತಲ್ಲ.
ಹ್ಞೂ, ಕಡಿಮೆ ಅವ ತೊಗೊಂಬ.
ಗೊತ್ತಾಗ್ತಾಳ ನೋಡಿ.
ಇದನ್ನ ತಿನ್ನೋದ್ರಾಗ ಸಾತ್ ಹೊಂಟೆ ನೀನು ನಿಗದಿ.
ನೀ ಚಳಿದ್ರೆ ಮತ್ತೆ ಮನ್ಯಾಗ ತೊಗೊಂಬರ್ತೀನಿ.
ಮುಗೀತು, ಆಯ್ತಾ? ತಿಂದ ಜೂಮ್ ಜೂಮ್ ಹಾಕ್ ಮಕ.
ಜೂಮ್ ಅಂತೆ.
ಸಾಕು ಸಾಕು ಬಿಡು, ಮುಗೀತ ಆಟ.
ಈಗ ನಂಗೆ ನೀರ್ ಬೇಕು, ವಾಂತಿ ಬಂದಂಗೆ ಆಗ್ತದೆ.
ಮತ್ ನಾ ಹೆಂಗ್ ತಿಂದಿರ್ಬಾರ್ದು ಹೇಳು ನೀ ಹಾಗಂತ.
ಶ್ರೀ ಗುಬಿ ಆರ್ಡ್ರ್ ಬಂದೈತಿ. ಯಾರ್ರಿ?